मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ ಮತ್ತು ಆ ಸುದ್ದಿ ವಿಶ್ಲೇಷಣೆ. ನ್ಯೂಸ್ ಅಪ್ಡೇಟ್ ಏನು ಅಂತಂದ್ರೆ ಅತಿ ಅತಿ ಮಹತ್ವವಾದದ್ದು ಮತ್ತು ನಮ್ಮ ದೇಶದ ಇಡೀ ಚುನಾವಣೆ ವ್ಯವಸ್ಥೆಗೆ ಒಂದು ಹೊಸ ದಿಕ್ಕು ಕೊಡ್ತಕ್ಕಂಥ ಒಂದು ಮಹತ್ವ ಆದೇಶ ಅದು ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಸಂಜೆ. ಏನಂತಂದ್ರೆ ಸುಪ್ರೀಂ ಕೋರ್ಟ್ ಏನೇ ಹೇಳಿದೆ, ಮುಖ್ಯವಾಗಿ ಆ ಫೆಬ್ರವರಿ ಇವತ್ತು ಹನ್ನೊಂದನೇ ತಾರೀಕು ಕೊಟ್ಟಿರ್ತಕ್ಕಂಥ ಪ್ರಮುಖವಾದ ಉತ್ತರ ಏನು ಅಂತಂದ್ರೆ, A D R Association for Democratic Reforms ಇವರು ಒಂದು ಅರ್ಜಿನ ಹಾಕೊಂಡಿದ್ರು. ಅರ್ಜಿನ ಹಾಕೊಂಡಿದ್ದಕ್ಕೆ ಒಂದು ವಿಶ್ಲೇಷಣೆ ಮಾಡಿ ಒಂದು ಚರ್ಚೆ ಒಂದು ಸೂಚನೆಯನ್ನು ಕೊಟ್ಟಿದೆ. ಚುನಾವಣಾ ಆಯೋಗ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಚುನಾವಣಾ ಮಾಹಿತಿಗಳನ್ನ, ದತ್ತಾಂಶಗಳನ್ನ ಮತ್ತು ಇ ವಿ ಎಂನ ದಾಖಲೆಗಳನ್ನ ತಿದ್ದಬಾರದು ಮತ್ತು ಡಿಲೀಟ್ ಮಾಡಬಾರದು. ಏನಂತ ಹೇಳುತ್ತೆ, don't delete data on E V Ms pending verifications ಅಂತ ಹೇಳುತ್ತೆ. ಮತ್ತೆ ಕಾಸ್ಟ್ ಏನು, ಒಂದು ಒಂದು ಇ ವಿ ಎಂ ನ ಚೆಕ್ ಮಾಡೋದಕ್ಕೆ ನಲ್ವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಹೀಗೆ ಅದನ್ನ ರೆಡ್ಯೂಸ್ ಮಾಡಿ, ಕಮ್ಮಿ ಮಾಡಿ, ರೇಟನ್ನ ಕಮ್ಮಿ ಮಾಡಿ ಅಂತ ಹೇಳಿದೆ. ಮತ್ತು ಇನ್ನೊಂದು ಏನು ಸೋಜಿಗ, ಇದು ಇದು ಅತ್ಯಂತ ಮಹತ್ವದ ಸುದ್ದಿ ಅಂತ ನಾನು ಹೇಳ್ತಾ ಇದ್ರು ಕೂಡ ಇದನ್ನ ಭಾರತದ ಯಾವ ಮಾಧ್ಯಮಗಳು ಇದನ್ನು ತೋರಿಸ್ತಾ ಇಲ್ಲ, ಯಾವುದೇ ನ್ಯೂಸ್ ಚಾನೆಲ್ಗಳಿಗೆ ಸುದ್ದಿ ಬಂದಿಲ್ಲ. ಈಗ ನ್ಯೂಸ್ ಚಾನೆಲ್ಗಳಾಗಿಲ್ಲ, ಅವು ಮೋದಿ ಚಾನೆಲ್ಗಳಾಗಿದ್ದಾವೆ, ಮೋದಿ ಸುದ್ದಿ ಹೇಳ್ತಕ್ಕಂಥ, ಮೋದಿ ಗುಣಗಾನ ಮಾಡ್ತಕ್ಕಂಥ ಚಾನೆಲ್ಗಳಾಗಿದ್ದಾವೆ ಮತ್ತು ಕುಂಭಮೇಳವನ್ನ ತೋರಿಸ್ತಕ್ಕಂಥ ಚಾನೆಲ್ಗಳಾಗಿವೆ. ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಈ ತೀರ್ಪು ಅತ್ಯಂತ ಮಹತ್ವದ್ದು. ಯಾಕಂದ್ರೆ ಮಹಾರಾಷ್ಟ್ರ ಚುನಾವಣೆ ಸಂಬಂಧಪಟ್ಟಂಗೆ ದಾಖಲಾತಿಗಳನ್ನ ಕೊಡಿ ಅಂತ ಹೇಳಿ ಹಲವಾರು ಜನ ಅಂದ್ರೆ ಅಭ್ಯರ್ಥಿಗಳು, ಎರಡನೆಯ ಮತ್ತು ಮೂರನೆಯ ಅಭ್ಯರ್ಥಿಗಳು ತಮ್ಮ ಒಂದು ದಾಖಲಾತಿಯನ್ನು ಕೊಡಿ ಅಂತ ಹೇಳಿ ಅರ್ಜಿನ ಹಾಕೊಂಡಿದ್ರು. ಈ ಅರ್ಜಿಗೆ ಅರ್ಜಿ ಕೇಳಿದಾಗ ಚುನಾವಣಾ ಆಯೋಗ ಏನ್ ಹೇಳ್ತು, ಇಲ್ಲ, ಯಾವ ಮಾಹಿತಿಗಳಿಲ್ಲ, ಎಲ್ಲವನ್ನು ನಾವು ಬರ್ನ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಸೊ ಈ ಬರ್ನ್ ಮಾಡಿದೀವಿ ಅಂತ ಹೇಳಿದಕ್ಕೆ ಈ ರೀತಿ ಬರ್ನ್ ಮಾಡೋದಕ್ಕೆ ಅವಕಾಶವೇ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಯಾವಾಗ ಈ ಕಳೆದ ವರ್ಷ ಇ ವಿ ಎಂ ಸರಿಯಾಗಿದೆ ಮತ್ತು ಅದು ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆ, ಯಾವುದೇ ಕಾರಣಕ್ಕೂ ಅದನ್ನ ಆ ರದ್ದು ಮಾಡೋಕ್ಕಾಗಲ್ಲ, ಬ್ಯಾಲೆಟ್ ಪೇಪರ್ಲಿ ಚುನಾವಣೆ ಮಾಡೋಕ್ಕಾಗಲ್ಲ ಅಂತ ತೀರ್ಪು ಕೊಟ್ಟಿತ್ತು. ಆ ತೀರ್ಪು ಕೊಟ್ಟಂತ ಸಂದರ್ಭದಲ್ಲೇ ಹೇಳಿತ್ತು, ಯಾರಾದ್ರೂ ಅಭ್ಯರ್ಥಿಗಳು ಅನುಮಾನ ವ್ಯಕ್ತಪಡಿಸಿದ್ರೆ ಅವರಿಗೆ ನೀವು ಡಾಟಾ ಕೊಡಬೇಕು ಅಂತ ಹೇಳಿತ್ತು.
ಆದ್ರೆ ಇಲ್ಲಿ ಎಲೆಕ್ಷನ್ ಕಮಿಷನ್ ಏನ್ ಹೇಳುತ್ತೆ, ನಾವು ನಿಮ್ಗೆ ಮಾಕ್ ಮಾಕ್ ಎಲೆಕ್ಷನ್ ಮಾಡಿ ತೋರಿಸ್ತೀವಿ ಅಷ್ಟೇ, ಆದ್ರೆ ಈ ಚು- ಆಗಿರೋ ಚುನಾವಣೆ ಮಾಹಿತಿನೂ ಕೊಡಲ್ಲ ಅಂತ ಹೇಳಿ. ಇದು ಕೇಸ್ ಸುಪ್ರೀಂ ಕೋರ್ಟ್ ಹೋಗಿತ್ತು. ಇವತ್ತು ಸುಪ್ರೀಂ ಕೋರ್ಟ್ ಅತ್ಯಂತ ಒಂದು ತಪರಾಕಿಯನ್ನ ಕೊಟ್ಟಿದೆ ಕೋರ್ಟ್ಗೆ, ಈ ಚುನಾವಣಾ ಆಯೋಗಕ್ಕೆ. ಮತ್ತು ಯಾವುದೇ ಕಾರಣಕ್ಕೂ ಅಷ್ಟು ದುಡ್ಡು ಮಾಡಬಾರದು ನೀವು, ಯಾಕಂದ್ರೆ ದುಡ್ಡು ಅಷ್ಟು ದುಡ್ಡು ಮಾಡಿದ್ರೆ ಯಾರು ಒಬ್ಬ ಒಬ್ಬ ಅಭ್ಯರ್ಥಿ ಉಳಿಯೋದಕ್ಕೆ ಸಾಧ್ಯವೇ? ಯಾರು ಒಬ್ಬ ಭ- ಅಂದ್ರೆ ಭ್ರಷ್ಟಾಚಾರ, ರಾಜಕಾರಣಿಗಳು ಅಂದ್ರೆ ಭ್ರಷ್ಟಾಚಾರಿಗಳು. ಆದ್ರೆ ಆ, ಮಾಮ ಸಾಮಾನ್ಯ ಒಬ್ಬ ಚುನಾವಣೆ ನಿಂತಂತ ವ್ಯಕ್ತಿ ನಲವತ್ತು ಸಾವಿರ ಒಂದು ಇ ವಿ ಎಂಗೆ ಅಂದ್ರೆ ಒಂದು ಈ- ಒಂದು ಬ- ಒಂದು ಎಲೆಕ್ಷನ್ ಕ್ಷೇತ್ರದಲ್ಲಿ ಹದಿನಾರು ಅಥವಾ ನೂರು ಇ ವಿ ಎಂ ಇದ್ರೆ ಅವನ ಎಷ್ಟು ದುಡ್ಡು ಕಟ್ ಕಟ್ಟಬೇಕು ಲೆಕ್ಕ ಹಾಕೊಳ್ಳಿ. ನೂರು ಇ ವಿ ಎಂ ಒಬ್ಬ ವ್ಯಕ್ತಿಗೆ ಬಂದ್ರೆ, ಒಂದು ಅಭ್ಯರ್ಥಿಗೆ ಬಂದ್ರೆ ನೂರು ಇ ವಿ ಎಂ ಅಂದ್ರೆ ನಲವ ಒಂದು ಒಂದು ಇ ವಿ ಎಂಗೆ ನಲವತ್ತು ಸಾವಿರ ರೂಪಾಯಿ ಅಂದ್ರೆ ನೂರಿಗೆ ಎಷ್ಟಾಯ್ತು ನೋಡಿ, ಎಷ್ಟು ಹಣವನ್ನ ಕಟ್ಟಬೇಕು. ಸೊ ಇಷ್ಟು ಹಣ ಕಟ್ಟಬೇಕು ಅಂದಾಗ ಅದನ್ನು ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಆ- ಆಗ ಅವರು ಕೇಳೋದಿಲ್ಲ ಅನ್ನೋ, ಕೇಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡಿದೆ. ಇದನ್ನೇ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ರೀತಿಯ ಹಣವನ್ನ ನೀವು ಕೇಳಬಾರ್ದು, ಕಮ್ಮಿ ರೆಡ್ಯೂಸ್, ಮಿನಿಮಮ್ ಚಾರ್ಜ್ ಮಾತ್ರ ತಗೋಬೇಕು ನೀವು. ಮಿನಿಮಮ್ ಚಾರ್ಜ್ ಮಿನಿಮಮ್ ಚಾರ್ಜ್ ನೀವು ಸರ್ವಿಸ್ ಮಾಡ್ತಾ ಇದ್ರೆ ಇದಕ್ಕೆ ಜಾಸ್ತಿ ಚಾರ್ಜ್ ಮಾಡಬಾರ್ದು ಅಂತ ಹೇಳಿ. ಮತ್ತೆ ಮೆಮೊರಿ ಮತ್ತೆ ಯಾವುದನ್ನು ಸಿಂಬಲ್, ಇಲ್ಲಿ ಇನ್ನೊಂದು ಹೇಳ್ತಾರೆ ಸುಪ್ರೀಂ ಕೋರ್ಟ್ ಹೇಳ್ತಕ್ಕಂಥ ಮು- ಮುಖ್ಯವಾಗಿ ಇನ್ನೊಂದೇನು ಅಂದ್ರೆ ಡೈರೆಕ್ಷನ್ ಕೊಟ್ಟಿರ್ತಕ್ಕಂಥ E C I to allow verification of the burnt memory and symbol loading units of the electronic voting machines. ನೀವೇನ್ ಸಿಂಬಲ್ ಲೋಡ್ ಮಾಡ್ತಿರಲ್ಲ ಅದನ್ನ ನೀವು ಆ, ಬಂದು ತೋರಿಸ್ಬೇಕಾಗುತ್ತೆ, ಕೋರ್ಟ್ಗೆ ಮುಂದೆನೆ ತೋರಿಸ್ಬೇಕಾಗುತ್ತೆ ನೀವು. ಕೋರ್ಟ್ ಇನ್ನೊಂದು ಹೇಳಿದೇನಂದ್ರೆ E C I not erase or reload reload ಮಾಡೋ ಹಾಗಿಲ್ಲ ನಾವು ಹೇಳೋವರೆಗೂ E V Ms while carry out the verification. ಮತ್ತೆ ಇಲ್ಲಿ ಎ ಡಿ ಆರ್ ಏನು ಅರ್ಜಿನ ಹಾಕಿತ್ತು ಕಂಟೆಂಡಿಂಗ್, ಅದ್ರ ವಾದ ಏನಾಗಿತ್ತು ಅಂತಂದ್ರೆ operating procedure framed by the E C I for verification of the E V M was not in the accordance with the April twenty twenty four judgment of the E V M V V PAT case. ನಾನು ಆಗ್ಲೇ ಹೇಳಿದಾಗೆ ಈ ಕೇಸನ್ನ ಒಂದು ಪ್ರೊಸೀಜರ್ ಕೊಟ್ಟಿತ್ತು, standard procedure S O P ಕೊಟ್ಟಿತ್ತು ಸುಪ್ರೀಂ ಕೋರ್ಟ್. ಆ ಎಸ್ ಒ ಪಿ ಯನ್ನೇ ಫಾಲೋ ಮಾಡ್ತಾ ಇದ್ರು. ಇದು contempt of court, violation of law ಅಂತ ಹೇಳಿ A D R Prashant Bhushan ಈ ಒಂದು ಕೇಸನ್ನ ಹಾಕಿದ್ರು. ಇಲ್ಲಿ C J chief justice Khanna ಅವರು, ಸಂಜೀವ್ ಖನ್ನಾ ಅವರು ಬಹಳ ಆ, ಇವ್ರ ಬಗ್ಗೆ ಬಹಳ ಕೆಲವರು ಮ- ಏನು ಬ- ಬೇರೆ ಬೇರೆ ಮಾತುಗಳಾಡ್ತಾರೆ. ಇವತ್ತು ಬಹಳ ಸೈಲೆಂಟ್ ಆಗಿ ಇವತ್ತೊಂದು ಉತ್ತರವನ್ನ ಕೊಟ್ಟಿದ್ದಾರೆ ಸಂಜೀವ್ ಖನ್ನಾ. ನಾನು ಇನ್ನು ಬದುಕಿದ್ದೀನಿ, ಸುಪ್ರೀಂ ಕೋರ್ಟ್ ಇನ್ನು ಜೀವಂತವಾಗಿದೆ ಅಂತ ಹೇಳಿ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹೇಗೆ ಅಖಿಲೇಶ್ ಯಾದವ್ ಮತ್ತಿತರ ನಾಯಕರು ಆ ಚುನಾವಣಾ ಆಯೋಗ ಸತ್ತೋಗಿದೆ, ಅದಕ್ಕೆ ಕಫನ್ ಬಟ್ಟೆಯನ್ನ ಹಾಕ್ತೀವಿ, ಬಿಳಿ ಬಟ್ಟೆ ಹಾಕ್ತೀವಿ ಅಂತ ಹೇಳಿ ಆ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಸುಪ್ರೀಂ ಕೋರ್ಟ್ ನಾನ್ ಜೀವಂತವಾಗಿದ್ದೀನಿ, ಹಾಗೆ ಚುನಾವಣಾ ಆಯೋಗನು ಕೂಡ ಜೀವಂತ ಮಾಡ್ತೀನಿ ಅಂತ ಹೇಳಿ ಎದ್ದು ಬಂದಿದೆ. ಈ ಎದ್ದು ಬಂದಿರೋದಕ್ಕೆ ಆ, ಏನು ಸ- ಏನು ಹೇಳ್ತಾ ಇದ್ದಾರೆ, ಉತ್ತರ ಹೇಳ್ತಾರೆ ನೋಡಿ. ಅಡ್ವೊಕೇಟ್ ಮಣೀಂದರ್ ಸಿಂಗ್ ಹೇಳ್ತಾರೆ E C I counsel that directions in the April twenty twenty four judgment did not intend to erase or reload the polling data in the E V Ms. The bench added that it only intended for the E V M machine to, to be verified and checked by the engineer from the E V M manufacturing company after the polling was conducted. ಈ ಬರೀ ಇಂಜಿನಿಯರ್ ಚೆಕ್ ಮಾಡ್ಬೇಕು ಅಂತಿತ್ತು ಅಂತ ಹೇಳಿ ಕೋರ್ಟ್ಗೆ ಕನ್ಫ್ಯೂಸ್ ಮಾಡಕ್ ಹೋಗ್ತಾರೆ ಇವರು. ಸೊ ಆಗ ಹೇಳ್ತಾರೆ, referring to the part B, the direction in the A D R versus Election Commission case, C J verbally said, ಏನೇನು ಅವ್ರು ಹೇಳಿದ್ರು ಅದನ್ನ ಅವ್ರು ಹೇಳ್ತಾರೆ, ನೆನಪಿಸ್ತಾರೆ. What we intended was that, ನಾವ್ ಹೇಳಿದ್ದು ಬರೀ ಇಂಜಿನಿಯರ್ ನೀವೊಬ್ರೆ ನೀವೇ ಚೆಕ್ ಮಾಡ್ಕೊಂಡು ನೀವೇ ಹೇಳ್ಕೊಬಿಡೋದಲ್ಲ, ಅದಕ್ಕೆ ಏನ್ ಮಾಡ್ಬೇಕಾಗಿತ್ತು, ನೀವು ಏನ್ ಮಾಡ್ಬೇಕು ಅಂತ ನಾವ್ ಹೇಳಿದ್ದು ಅಂತಂದ್ರೆ, what we intended was that if after the polls somebody asks, the engineer should come and certify that according to him in their presence there is no tampering in any of the burnt memory or the microchip stock. That's all. Why do you erase all, why do you erase the data? ಯಾಕೆ erase ಮಾಡಿದೀರಾ? We didn't want such a detailed process process that you uh, reload something. Do not erase the data. Do not reload the data. All you need to do it, somebody should come and verify. They have to examine. ಅದನ್ನ ಪರೀಕ್ಷೆ ಮಾಡಬೇಕು. ಅಲ್ಲಿವರೆಗೂ ನೀವು ಅದನ್ನ ರೇಸ್ ಮಾಡಬಾರ್ದು. ಅವ್ರು ಇನ್ನೊಂದು ಹೇಳ್ತಕ್ಕಂಥದ್ದು, that the burnt memory semi controller in five percent of the E V Ms, that is the control unit, ballot unit and the E V V PAT is per assembly uh, constituency or assembly constituency segment of the parliamentary constituency shall be checked and verified. Five percent ನೀವು ಚೆಕ್ ಮಾಡಕ್ಕೆ ಇಡಲೇಬೇಕು ನೀವು from the manufacturers of E V M post the announcement of the results. Announce result announce ಆದ್ಮೇಲೂ ಕೂಡ ನೀವು ಅದನ್ನ ಡಾಟಾವನ್ನು ಇಡಬೇಕು, ಡಿಲೀಟ್ ಮಾಡಬಾರ್ದು. For any tampering or modification on a written request made by candidate who are at serial number two or three behind the highest polled candidate, such candidates or their representatives shall identify the E V Ms by the polling station or the serial number. ಇಲ್ಲಿ ಮುಖ್ಯವಾಗಿ ಹೇಳ್ತಕ್ಕಂಥ ಹೈಯೆಸ್ಟ್ ಪೋಲ್ಡ್ ಕ್ಯಾಂಡಿಡೇಟ್ ಯಾರು ಇರ್ತಾರೆ, ಸಚ್ ಕ್ಯಾಂಡಿಡೇಟ್ ಅಂತವ್ರು, ಅದ್ರ ಕೆಳಗಡೆ ಇರ್ತಕ್ಕಂಥವ್ರು ಈ ಅರ್ಜಿಯನ್ನ ಹಾಕ್ಬೋದು. The bench ಮತ್ತೆ ಹೇಳಿದ್ದೇನು ಅಂತಂದ್ರೆ, ಅಲ್ಲಿ ಕೋರ್ಟ್ ಹೇಳುತ್ತೆ, ನಾನು ಆಗ್ಲೇ ಹೇಳಿದಾಗೆ ನಲವತ್ತು ಸಾವಿರ fixed by E C I is the cost for verification E V Ms was too high. Reduce the cost uh, forty thousand, that's too high, it's can't to uh, can't bear, ಇದನ್ನು ಕೊಡಕ್ಕಾಗಲ್ಲ ಅಂತ ಹೇಳಿ ಚೀಫ್ ಜಸ್ಟಿಸ್ ಹೇಳ್ತಾರೆ. The court is in order to direct the E C I to file a short affidavit uh, explaining the S O Ps. ನಾವೇನ್ ಎಸ್ ಒ ಪಿ ಕೊಟ್ಟಿದ್ದೋ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ನಾವೇನ್ ಕೊಟ್ಟಿದ್ದೋ verification V M, it also recorded in E C I statement that no modification, ಏನು ಮಾಡಿಫಿಕೇಶನ್ ಆಗಬಾರ್ದು, or correction of E V M data would be done. ಏನನ್ನು ನೀವು ಯಾವುದನ್ನು ಕರೆಕ್ಷನ್ ಮಾಡಬಾರ್ದು, ಚೇಂಜ್ ಮಾಡಬಾರ್ದು. ಇದ್ರ ಜೊತೆಗೆ ಇನ್ನೊಂದು ಹೇಳ್ತಾರೆ, ಸಿಂಗ್ ಹೇಳ್ತಾರೆ, they clarify clarify the position by the filing a short affidavit, short affidavit ಕೊಡಿ, explaining that procedure adopted by them. He also stated that any modification modification or correction of the data the bench don't noted. ನೀವು ಏನನ್ನು ಮಾಡಿರೋದು ನಮ್ಮ ಗಮನಕ್ಕೆ ಬಂದ್ರೆ ಅದರ ಪರಿಣಾಮನ ನೀವು ಎದುರಿಸಬೇಕು. The matter ಇಲ್ಲಿ ಪೋಸ್ಟೆಡ್. ಮತ್ತೆ ಅದನ್ನ ತಿಂಗಳು ವಿಚಾರಣೆಯನ್ನ ಮುಂದಿನ ತಿಂಗಳು, ಅಂದ್ರೆ ಮಾರ್ಚ್ ಮೂರನೇ ತಾರೀಕಿಗೆ ಇದನ್ನ ಮುಂದೂಡಲಾಗಿದೆ. ಬೆಂಚ್ ಇನ್ನೊಂದು refuse to entertain a similar petition filed by former Haryana minister Karan Singh Dalal and Lakhan Kumar Singh Singhala, candidate the recent Haryana Assembly election, seeking verification of E V Ms used in the Haryana Assembly elections. ಅವರು ಹರಿಯಾಣ ಎಲೆಕ್ಷನ್ ಅನ್ನ ಅರ್ಜಿಯನ್ನ ತಗೊಳ್ಳೋಕೆ ನಿರಾಕರಿಸ್ತಾರೆ. ಮತ್ತೆ in earlier petition filed by the the same cause was withdrawn without obtaining liberty to file a fresh petition. ಅದಕ್ಕೆ ಯಾಕೆಂದ್ರೆ ಅವರು ಇನ್ನೊಂದು ಫ್ರೆಶ್ ಕೇಸನ್ನ ಹಾಕೋಕ್ಕೆ ಅರ್ಜಿನ ವಾಪಸ್ ತೆಗೆದುಕೊಂಡಿದ್ದಾರೆ, ಆ ಕಾರಣಕ್ಕೋಸ್ಕರ ಅದನ್ನು ತಿರಸ್ಕರಿಸಿರ್ತಾರೆ. ಪ್ರಶಾಂತ್ ಭೂಷಣ್ ಈ ಒಂದು ಕೇಸಲ್ಲಿ ಬಂದವರು ಏನ್ ಹೇಳ್ತಾರೆ, E C I S O P E V M verification are not adequate as per the main decision of the court. ನಲವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಅವರು ಮಾಕ್ ಪೋಲ್ ಮಾಡಿ ತೋರಿಸ್ತಾ ಇದ್ದಾರೆ. ಇ ವಿ ಎಂ ಅಂದ್ರೆ ಯಾವ ಚುನಾವಣೆ ಆಗಿರುತ್ತೋ ಆ ಚುನಾವಣೆ ದತ್ತಾಂಶಗಳನ್ನು ತೋರಿಸ್ತಾ ಇಲ್ಲ. ಇದು ಇದಲ್ಲ ಸುಪ್ರೀಂ ಕೋರ್ಟ್ ಹೇಳಿದ್ದು. ಸುಪ್ರೀಂ ಕೋರ್ಟ್ ಏನ್ ಚುನಾವಣೆ ಆಗಿತ್ತೋ ಆ ಮಾಹಿತಿಗಳನ್ನು ಕೊಡಬೇಕು, ಮಾಕ್ ಮಾಕ್ ಪೋಲ್ ಮಾಡೋದಕ್ಕೆಲ್ಲ ಇವರು ನಮಗೆ ನಾವು ದುಡ್ಡು ಕೊಟ್ಟಿರೋದು ಅಂತ ಹೇಳಿದ ಅದನ್ನ ಹೇಳ್ತಾ ಇದ್ದಾರೆ. What was A D R said on E C S and S O Ps ಬಗ್ಗೆ ಸಂಬಂಧಪಟ್ಟಂಗೆ ಎ ಡಿ ಆರ್ ಹೇಳ್ತಕ್ಕಂಥದ್ದು ಏನಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಡ್ತಕ್ಕಂಥ ಮಾಹಿತಿಗಳು ಮತ್ತು ಈಗ ಕೋರ್ಟ್ ಹೇಳಿದಂಥ ಮಾಹಿತಿಗಳು ಮತ್ತು ಚುನಾವಣಾ ಆಯೋಗ ಹೇಳ್ತಕ್ಕಂಥ ಮಾಹಿತಿಗಳೇ ಬೇರೆ. ಎ ಡಿ ಆರ್ ವಾದ ಮಾಡಿದ್ದೇನೆಂದ್ರೆ, S O P issued E C I would conduct a mere diagnostic check on E V M units conduct of a mock poll without any checking and verification of the burnt memory or chip or data contained therein by manufacturers of E V M. Furthermore, the role of engineers from B, B, B E L or E C L in the so-called checking and verification exercise is to help conduct the mock poll and count the V V PAT slips um, generated in the mock poll.
ಅಲ್ಲಿ ಅವ್ರೇನು ಜನರೇಟ್ ಆಗುತ್ತೆ ವಿ ವಿ ಪ್ಯಾಟ್, ಅದನ್ನು ಕೂಡ ವೆರಿಫಿಕೇಶನ್ ಮಾಡಬೇಕು. The absence of complying guidelines defeats the essence of the land landmark decision which intended to ensure that no malice or foul play is done during polling, the association states. ಅಂದ್ರೆ ಏನು ಇಲ್ಲಿ ಅಕ್ರಮ ನಡೆಯಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು, ಆ ಅದಕ್ಕೆ ಈ ಗೈಡ್ ಲೈನ್ ಇದು ಅದನ್ನ ಈ ಎಲೆಕ್ಷನ್ ಕಮಿಷನ್ ವರ್ತನೆ ಅದನ್ನ ಸಂಪೂರ್ಣವಾಗಿ ಸೋಲ್ಸುತ್ತೆ, ಸೋಲ್ಸಿದೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಡಾಟಾ ಕೊಡದ್ರೆ ಬರೀ ಮಾಕ್ ಪೋಲ್ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ಡಾಟಾವನ್ನು ಮುಚ್ಚಿಡ್ತಾ ಇರೋದ್ರ ಒಂದು ಬಹಳ ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇದೆ ಅಂತ ಹೇಳ್ತಾರೆ. ಇನ್ನೊಂದು ಹೇಳಿ, absence of any S O P for checking burnt memory bluntly disregards the directions passed by his honourable court. The willful non-compliance by E C I of the directions passed by this honorable court shows reluctance of Election Commission of India to also conduct checking and verification of symbol loading unit as part of the E V M infrastructure. ಮತ್ತು ಅದನ್ನ ಸಿಂಬಲ್ ಲೋಡ್ ಮಾಡೋದನ್ನು ಕೂಡ ನೀವು ವೆರಿಫೈ ಮಾಡಬೇಕು ಡೈರೆಕ್ಟ್. ಯಾಕೆಂದ್ರೆ ನೋಡಿ, ಈ ಸಿಂಬಲ್ ವೆರಿಫೈ ಮಾಡ್ಬೇಕಾದ್ರೆ ಅಲ್ಲಿ ಬೇರೆ ಒಂದು ಸಿಂಬಲ್ ಹಾಕ್ದಾಗ, ಯಾವುದೋ ಒಂದು ಸಿಂಬಲ್ ಹಾಕ್ದಾಗ ಎಲ್ಲವೂ ಕಮಲ ಕಮಲಕ್ಕೆ ಬರುತ್ತೆ, ಕಮಲಕ್ಕೆ ಓಟ್ ಬರುತ್ತೆ. ಈ ಈ ರೀತಿ ಯಾಕಾಗುತ್ತೆ? ಇ ವಿ ಎಂ ಕೆಟ್ಟವರು ಕಮಲಕ್ಕೆ ಓಟ್ ಬರುತ್ತೆ, ಮಾಕ್ ಓಟಲ್ಲೂ ಕಮಲಕ್ಕೆ ಓಟ್ ಬರುತ್ತೆ. ಸೊ ಈ ರೀತಿ ಕಮಲಕ್ಕೆ ಯಾಕೆ ಓಟ್ ಬರುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ. Direct Election Commission of India not to clear, delete the contents of the original burnt memory of the E V Ms where applications checking and verification are pending. ಏನು ಹರಿಯಾಣ ಮತ್ತು ಮಹಾ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆಯ ಬರ್ಂಟ್ ನೀವು ಮಾಡಬಾರ್ದು ಅಂತ ಹೇಳಿ. ಸೊ ಇದು ಎಲ್ಲ ಚುನಾವಣೆಗೂ ಅನ್ವಯಿಸುತ್ತೆ ಕೂಡ. ಮಹಾರಾಷ್ಟ್ರ ಚುನಾವಣೆಗೆ ಹೇಳಿದರೆ ಹರಿಯಾಣ ಚುನಾವಣೆ ಹೇಳಲ್ಲ, ಡೆಲ್ಲಿ ಚುನಾವಣೆ ಹೇಳಿಲ್ಲ ಅಂತ ಹೇಳಕ್ ಬರಲ್ಲ. ಸೊ ಈಗ ಇಲ್ಲಿ ಪ್ರಮುಖವಾಗಿ ಇಲ್ಲಿ ಚುನಾವಣಾ ಆಯೋಗ ಸಿಕ್ಕಿ ಬಿದ್ದಿದೆ ಅಂತ ಹೇಳ್ಬೇಕು. ಇಲ್ಲಿ ನಾವು ಇಲ್ಲಿ ಗವ ಇಂಥ ಒಂದು ತೀರ್ಪು ಬರುತ್ತೆ ಅಂತ ಕೂಡ ಚುನಾವಣಾ ಆಯೋಗ ನಿರೀಕ್ಷೆ ಮಾಡಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತ ಕಳ್ಳ ಕಳ್ಳ ರಾಜೀವ್ ಕುಮಾರ್ ರಿಟೈರ್ಡ್ ಆಗ್ತಾ ಇದ್ದಾರೆ. ಅವ್ರು ರಿಟೈರ್ಡ್ ಆದ್ರೂ ಕೂಡ ಮತ್ತು ಅವ್ರನ್ನ ಯಾವುದೋ ರಾಜ್ಯ ರಾಜ್ಯಪಾಲರನ್ನಾಗಿ ಮಾಡ್ತಾರೆ ಅಂತ ಕೂಡ ಸುದ್ದಿ ಹರ ಹಬ್ಬಿದೆ. ಸೊ ಯಾವುದೇ ಸುಪ್ರೀಂ ಕೋರ್ಟ್ ಆ ಚೀಫ್ ಜಸ್ಟಿಸ್ ಆಗ್ಲಿ ಅಥವಾ ಯಾವುದೇ ಒಬ್ಬ ರಾಜ್ಯಪಾಲರಾಗಿದ್ದವರಾಗ್ಲಿ ಉನ್ನತ ಸ್ಥಾನದಲ್ಲಿ ಇದ್ದವರು ಮತ್ತೆ ಬೇರೆ ಸ್ಥಾನಗಳನ್ನ ಪಡ್ಕೋಬಾರ್ದು ಅಂತ ಕಾನೂನು ಇದೆ. ಹಾಗೆ ಇಂತಹ ಇಂತಹ ಸ್ಥಾನಗಳಿದ್ದವರು ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಹೋಗ್ಬಾರ್ದು ಅಂತ ಕೂಡ ನಿಯಮ ಇದೆ. ಸೊ ಅದನ್ನು ಮೀರಿಯೂ ಕೂಡ ಬಿಜೆಪಿ ಅವರಿಗೆ ಒಂದು ಸ್ಥಾನವನ್ನು ಕೊಡುತ್ತಾ ಅಂತ ಕೂಡ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಈ ತೀರ್ಪು ಅಂದ್ರೆ ಮುಂದಿನ ತಿಂಗಳು ಮುಂದಿನ ತಿಂಗಳಲ್ಲಿ ಎಷ್ಟು ಮಟ್ಟಿಗೆ ಇದು ಪ್ರಭಾವ ಬೀರುತ್ತೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಒಂದು ಮಾತನ್ನ ಹೇಳಿದ್ರು ಎರಡು ದಿನಗಳ ಹಿಂದೆ ಪತ್ರಿಕಾಗೋಷ್ಠಿನ ಮಾಡಿ.
ಚುನಾವಣಾ ಆಯೋಗ ನಮಗೆ ಎಲ್ಲ ದಾಖಲೆಗಳನ್ನ ಕೊಡಬೇಕು, ವೋಟರ್ ಲಿಸ್ಟ್ ಅನ್ನು ಕೊಡಬೇಕು. ವೋಟರ್ ಲಿಸ್ಟ್ ಕೊಟ್ರೆ ನಾವು ಅವ್ರು ಎಲ್ಲೆಲ್ಲಿ ದಾಖಲೆ ಮಾಡಿದ್ದಾರೆ ಅಂತ ನಾವು ಹೇಳ್ತೀವಿ ಅಂತ. ಇನ್ನು ಇದೇ ರೀತಿ ಈಗ ನಾವು ಯಾಗ್ಲೇ ಹೇಳ್ತಾ ಇರೋದಾಗೆ ವೋಟರ್ ಲಿಸ್ಟ್ ಅಂದ್ರೆ ಯಾವ್ಯಾವ ಜಾಗದಲ್ಲಿ ಬಿಜೆಪಿ ವೋಟರ್ ಬರಲ್ವೋ ಅಲ್ಲಿ ವೋಟರ್ ವೋಟರ್ಗಳು ಡಿಲೀಟ್ ಆಗ್ತದೆ. ಯಾವ ಭಾಗದಲ್ಲಿ ಚುನಾವಣೆ ಬಿಜೆಪಿ ವೋಟ್ ಬರುತ್ತೋ ಆ ಭಾಗದಲ್ಲಿ ವೋಟರ್ ಲಿಸ್ಟ್ ಜಾಸ್ತಿ ಆಗುತ್ತೆ. ಅಂದ್ರೆ ಅಲ್ಲಿ ವೋಟ್ ಆಡ್ ಆಗ್ತವೆ, ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ವೋಟ್ ಆಡ್ ಆಗ್ತವೆ. ಆ ವೋಟನ್ನು ಹಾಕೋರು ಯಾರು, ಆ ಮತದಾರರು ಯಾರು, ಅವ್ರ ಹೆಸರೇನು, ಅವ್ರ ಫೋಟೋ ಏನು, ಅವ್ರ ನಂಬರ್ ಏನು, ಇದನ್ನೆಲ್ಲ ಮಾಹಿತಿ ಕೊಡಿ ಅಂತ ರಾಹುಲ್ ಗಾಂಧಿ ಕೇಳಿದ್ರು. ಎಲ್ಲಿ ಕೊಡ್ತಾರೆ ಇವರು? ಎಲ್ಲಿ ಕೊಡ್ತಾರೆ ಇವರು? ಕಳ್ಳ ರಾಜೀವ್ ಕುಮಾರ್ ಎಲ್ಲಿ ಕೊಡ್ತಾರೆ? ಇನ್ನೊಬ್ಬ ಕಳ್ಳರ ಕಳ್ಳ ಮೋದಿ. ನಿಜವಾಗ್ಲೂ ಇವರನ್ನ ಇವರೆಲ್ಲ ನಮ್ಮ ದೇಶನ ಏನ್ ನಿಜವಾಗ್ಲೂ ನಡೆಸ್ತಾ ಇದಾರ? ಇವರು ಇವರನ್ನ ಯಾಕೆ ಇವ್ರನ್ನೆಲ್ಲ ನಾವು ಫ್ರಾಡ್ ಅಂತ ಕರಿಬಾರ್ದು? ನಿಜವಾಗ್ಲೂ ಇವರೆಲ್ಲ ಫ್ರಾಡ್ಸ್, ಮೋಸಗಾರರು. ಈ ಫ್ರಾಡ್ಸ್ ಅನ್ನ ಇಟ್ಕೊಂಡು ಈ ದೇಶವನ್ನ ಕಟ್ತೀವಿ ಅಂತ ನಾವು ಹೋಗ್ತಾ ಇದೀವಲ್ಲ, ಮತ್ತು ಈ ಫ್ರಾಡ್ಗಳಿಗೆ ಈ ಫ್ರಾಡ್ಗಳು ಈ ಏನ್ ಮಾಡ್ತಾರೆ ಅಂದ್ರೆ ನಾವು ನಮ್ಮನ್ನೆಲ್ಲ ದಿಕ್ಕನ್ನ ಮೈ ಮರೆಸೋದಕ್ಕೆ, ನಮ್ಮ ಗಮನವನ್ನ ಮರೆಸಕ್ಕೋಸ್ಕರ ನಮಗೆ ಜೈ ಹನುಮಾನ್ ಜೈ ಶ್ರೀರಾಮ್ ಅಂತ ಹೇಳ್ಕೊಡ್ತಾರೆ. ಮತ್ತು ಹಿಂದುತ್ವವನ್ನ ಹಿಂದುತ್ವದ ಅಫೀಮನ್ನ ನಮ್ಗೆ ತಲೆಗೆ ತುಂಬ್ತಾರೆ. ಆಗ ನಾವು ಅಫೀಮನ್ನ ತುಂಬಿಕೊಂಡು ತಲೆಗೆ ಗಾಂಜಾ ಹೊಡೆದು ನಮ್ಗೆ ಓಲಾಡ್ತಾ ತೇಲಾಡ್ತಾ ಹಿಂದುತ್ವ ಹಿಂದುತ್ವ ಹಿಂದೂ ಹಿಂದೂ ಪೂಜೆ ಪೂಜೆ ಪುನಸ್ಕಾರ ಅಂತ ಹೇಳಿ ನಾವು ಓಡಾಡ್ತಾ ಇರ್ತೀವಿ. ಇಲ್ಲಿ ಇವರು ಇ ವಿ ಎಂ ನ ತಿತ್ಕೊಂಡು ತಮ್ಮ ಬೇಕಾದ ಫಲಿತಾಂಶವನ್ನ ತಕ್ಕೊಂಡು ತಮ್ಮ ಬೇಕಾದ ಬೇಕಾದ ರಾಜ್ಯವನ್ನ ಗೆಲ್ತಾ ಬೇಡವಾದ ರಾಜ್ಯವನ್ನ ಬಿಡ್ತಾ. ಯಾಕೆಂದ್ರೆ ಯಾಕೆ ಬಿಡ್ತಾರೆ ಅಂದ್ರೆ ಅವ್ರಿಗೆ ಅವ್ರಿಗೆ ರಾಜ್ಯ ಬೇಕಾಗಿರಲ್ಲ, ಆ ರಾಜ್ಯ ಎಲ್ಲರೂ ನಡೀತೆ, ಆದ್ರೆ ಅವ್ರು ಬೇಕಾಗಿರೋ ರಾಜ್ಯವನ್ನು ಗೆಲ್ಲೇಬೇಕು, ಅದಕ್ಕೆ ಅವ್ರು ಬೇಕಾದ ರೀತಿಯಲ್ಲಿ ಮಾಡ್ತಾರೆ. ಸೊ ಈಗ ರಾಜೀವ್ ಕುಮಾರ್ ಬಹು ಅವರನ್ನ ಹಿಡಿತಕ್ಕಂಥ ಸೂತ್ರ ಸಿದ್ಧವಾಗಿದೆ. ಇನ್ನೊಂದು ತಿಂಗಳಲ್ಲಿ ಅಂದ್ರೆ ಅಷ್ಟರಲ್ಲಿ ಅವರು ರಿಟೈರ್ಡ್ ಆಗಿರ್ತಾರೆ. ಅಷ್ಟರಲ್ಲಿ ಅವರು ಈ ಶಾರ್ಟ್ ಆಗಿ ಅವರು ಒಂದು ನೋಟಿಸ್, ಅವರು ರಿಟೈರ್ಡ್ ಆಗೋದು ಕೂಡ ಒಂದು ಇದನ್ನು ಕೊಡ್ಬೇಕು, ಟಿಪ್ಪಣಿಯನ್ನು ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಒಟ್ ಈ ಒಂದು ಎಲೆಕ್ಷನ್ ಕಮಿಷನ್ ನ ಈ ಒಂದು ವೋಟರ್ ಲಿಸ್ಟ್ ಅನ್ನ ಕೊಡ್ತಕ್ಕಂಥದ್ದು ಈಗಾಗಲೇ ಮತ್ತೆ ಇನ್ನೊಂದು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಕೇಸ್ ಹೋಗುತ್ತೆ ಈಗ ಕೆಲವೇ ದಿನಗಳಲ್ಲಿ. ಹರಿಯಾಣದ ಚುನಾವಣೆ ಕೂಡ ಇಲ್ಲಿ ಒಂದು ಪ್ರಶ್ನೆ ಆಗುತ್ತೆ, ಮಹಾರಾಷ್ಟ್ರದ ಚುನಾವಣೆ ಪ್ರಶ್ನೆ ಆಗುತ್ತೆ. ಹಾಗೆ ಇನ್ ಕೆಲವೇ ದಿನಗಳಲ್ಲಿ ಆ ದೆಹಲಿಯ ಚುನಾವಣೆ ಕೂಡ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ದೆಹಲಿಯ ಚುನಾವಣೆ ಕೂಡ ನಾವಿಲ್ಲಿ ಗಮನಿಸಲೇಬೇಕು. ನಾಲ್ಕು ಲಕ್ಷದ ಹದಿನಾರು ಸಾವಿರದ ಹದಿನಾರು ಸಾವಿರದ ಮತಗಳ ಮತಗಳು ಜಾಸ್ತಿ ಆಗಿದೆ. ಮತ್ತು ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಮನೀಶ್ ಸಿಸೋಡಿಯಾ ಮತ್ತೆ ಯಾರ್ಯಾರು ಬಿಜೆಪಿ ಆಮ್ ಆದ್ಮಿ ಪಾರ್ಟಿಯವರು ಸೋತಿದ್ದಾರೆ, ಆ ಸೋತಿರ್ತಕ್ಕಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಆ ಮತಗಳು ಡಿಲೀಟ್ ಆಗಿದೆ. ಮತ್ತೆ ಇನ್ನೇನು ಸೋಜಿಗ ಅಂತಂದ್ರೆ ಈ ಒಂದು ಫಲಿತಾಂಶ, ಡೆಲ್ಲಿಯ ಫಲಿತಾಂಶ ಬಂದ ತಕ್ಷಣ ಗೋಧಿ ಮೀಡಿಯಾಗಳು, ಬಿಜೆಪಿ ಪಕ್ಷ, ಬಿಜೆಪಿ I T cell ಮತ್ತು ಎಲ್ಲರಕ್ಕಿಂತ ಬಿಜೆಪಿಯ ಬಿ ಟೀಮ್, ಬಿಜೆಪಿ ಆತ್ಮ, ಆರ್ ಎಸ್ ಎಸ್ ನ ಆತ್ಮ, ಆಮ್ ಆದ್ಮಿ ಪಾರ್ಟಿಯ ಮುಖ್ಯ ಸಂಚಾಲಕ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ನಾನು ಈ ಸೋಲನ್ನು ವಿನಮ್ರವಾಗಿ ಒಪ್ಪಿಕೊಳ್ತೇನೆ ಅಂತ ಹೇಳಿ ಬಂದು ಶರಣಾಗ್ಬಿಟ್ರು. ಅಂದ್ರೆ ಅವ್ರು ಶರಣಾಗೋದಕ್ಕೆ ಅವ್ರಿಗೆ ಅವ್ರಿಗೊಂದು ಅವ್ರಿಗೊಂದು ಆಫರ್ ಕೂಡ ಕೊಟ್ಟಿದ್ದಾರೆ.
ಅಂದ್ರೆ ಅವ್ರು ಜೈಲ್ಗೆ ಹೋಗ್ಬಾರ್ದು ಈ ರೀತಿ ಹೇಳ್ಬೇಕು. ಸೊ ಈ ರೀತಿ ಹೇಳಿ ಚುನಾವಣಾ ಆಯೋಗಕ್ಕೆ ಅವ್ರು ಏನು ಪ್ರಶ್ನೆ ಕೇಳಿಲ್ಲ. ಅಂದ್ರೆ ಅತಿ ಹೆಚ್ಚು ಪ್ರಶ್ನೆ ಕೇಳಿದ ಚುನಾವಣಾ ಆಯೋಗದ ಬಗ್ಗೆ, ಲಿಸ್ಟ್ ಬಗ್ಗೆ ಮಾತಾಡ್ತಾ ಇದ್ರು ರಾಹುಲ್ ಗಾಂಧಿ. ಇವತ್ತು ನಿನ್ನೆ ಮಾತಾಡ್ತಾ ಇದ್ದಾರೆ. ಆದ್ರೆ ಈ ಲಿಸ್ಟ್ ಬಗ್ಗೆ, ವೋಟರ್ಸ್ ಬಗ್ಗೆ, ಇವೆಲ್ಲದ್ರ ಬಗ್ಗೆ ಅತಿ ಹೆಚ್ಚು ಮಾತನಾಡಿದ್ದು ಅರವಿಂದ್ ಕೇಜ್ರಿವಾಲ್. ಇವತ್ತು ನಾವು ಚುನಾವಣೆಯ ಸೋಲನ್ನು ಒಪ್ಕೋತೀವಿ ಅಂತ ಹೇಳಿ ಕೈ ಮುಗಿದ್ಬಿಟ್ಟು ಶರಣಾಗ್ಬಿಟ್ರು ಇವತ್ತು. ಆದ್ರೆ ನಿಜವಾಗಿ ಈ ದೆಹಲಿಯನ್ನ ದೆಹಲಿ ಚುನಾವಣೆಯನ್ನ ಈ ಗೆದ್ದಿರೋದು ಬಿಜೆಪಿ ಮತದಾರರಿಂದಲ್ಲ, ಮತಗಳನ್ನ ತಿದ್ದಿ, ಮತಗಳನ್ನ ಸಂಖ್ಯೆಗಳನ್ನ ಜಾಸ್ತಿ ಮಾಡಿ ಮತ್ತು ಯಾವ ಸೋತು ಯಾವ ಕ್ಷೇತ್ರ ಸೋಲ್ತೀವಿ ಅಲ್ಲಿ ಮತದಾರಗಳನ್ನ ಡಿಲೀಟ್ ಡಿಲೀಟ್ ಮಾಡಿ. ಈಗ ನಿಮ್ಗೆ ಮತಗಳೇ ಅಲ್ಲಿ ವಿರೋಧಿಗಳೇ ಮತನೇ ಬರಲ್ಲ ಅಂತಂದ್ರೆ ಹೆಚ್ಚು ಮತ ಬರತಕ್ಕಂಥವ್ರೆ ಗೆಲ್ತಾರೆ. ಅವ್ರು ಯಾರು ಅಂದ್ರೆ ಬಿಜೆಪಿ ಆಗಿರ್ತಾರೆ. ಸೊ ಇದು ಇನ್ನೊಂದು ರೀತಿಯ ಬೂತ್ ಕ್ಯಾಪ್ಚರಿಂಗ್. ಇದು ಮೊದ್ಲೆಲ್ಲ ಬೂತ್ ಕ್ಯಾಪ್ಚರಿಂಗ್ ನಾವು ಕೇಳಿದ್ವಿ, ಮತಗಟ್ಟೆ ವಶಪಡಿಸ್ಕೊಂಡು ತಮಗ್ ಬೇಕಾದನ್ನ ಓಟ್ ಹಾಕ್ಸ್ಕೊಳ್ಳೋದು. ಇವಾಗ ಈಗ ಇದು ಬಹಿರಂಗವಾಗಿ ಕುಲ್ಲಂ ಕುಲ್ಲ ಇದು ಮಾಡ್ತಕ್ಕಂಥ, ಅಂದ್ರೆ ವೋಟರ್ ಲಿಸ್ಟ್ ಯಾರು ತಮಗ್ ಓಟ್ ಹಾಕ್ತಾರೋ ಅವ್ರು ಆ ಕ್ಷೇತ್ರದಲ್ಲಿ ಮತಗಳನ್ನ ಜಾಸ್ತಿ ಮಾಡೋದು, ಯಾರು ನಮ್ಗೆ ಓಟ್ ಹಾಕಲ್ವೋ ಆ ಕ್ಷ ಆ ಭಾಗದಲ್ಲಿ ಮತಗಳನ್ನ ಡಿಲೀಟ್ ಮಾಡತಕ್ಕಂಥ. ಸೊ ಇದು ಬೂತ್ ಕ್ಯಾಪ್ಚರಿಂಗ್. ಈ ಬೂತ್ ಕ್ಯಾಪ್ಚರಿಂಗ್ ಅನ್ನ ತಡೆಯಕ್ಕೋಸ್ಕರ ಈಗ ವಿರೋಧ ಪಕ್ಷಗಳು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಒಂದು ಪ್ರಶ್ನೆ ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಕೊಟ್ಟಿದೆ ನಿಜ, ಆದ್ರೆ ಇದನ್ನೇ ಇದೇ ತೀರ್ಪನ್ನ ಇದೇ ತೀರ್ಪನ್ನ ದೆಹಲಿಯ ಚುನಾವಣೆ ನಡೆಯಕ್ ಮುಂಚೆ ಕೊಟ್ಟಿದ್ದಿದ್ರೆ, ಫೆಬ್ರವರಿ ಐದನೇ ತಾರೀಕಿಂತ ಮುಂಚೆ ಕೊಟ್ಟಿದ್ರೆ ಏನಾಯ್ತಿತ್ತು? ಬೇರೆ ತೆರನೇ ವಾತಾವರಣ ಇರ್ತಿತ್ತು, ಫಲಿತಾಂಶನೇ ಬೇರೆ ಆಗ್ತಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಹಾಗೆ ಮಾಡಲ್ಲ. ಯಾಕೆ ಮಾಡಲ್ಲ ಗೊತ್ತಿಲ್ಲ ನಿಮ್ಗೆ, ನಿಮಗೆ ಗೊತ್ತು ಚೆನ್ನಾಗಿ. ಯಾಕಂದ್ರೆ ಎಲ್ಲ ಸಂಸ್ಥೆಗಳು ಇವತ್ತು controlled by Modi, and Modi through Modi through all our rich people, all our businessmen control the administration of India, control the Supreme Court of India, control the C B I, control the E D, control the main, main, main villain, villain, villain of the democracy, villain of the Indian Constitution is E C I, Chief C E C, Election Commission of India, Chief Election Commissioner Kalla Rajiv Kumar. ಈ ಇವರು ಇವರ ವಿರುದ್ಧ ಇವರ ವಿರುದ್ಧ ಇವತ್ತು ಜನ ಬೀದಿಗಳು. ನನಗೊಂದು ಪ್ರಶ್ನೆ ಏನು ಅಂತಂದ್ರೆ, ನೋಡಿ, ಮಧ್ಯ ಪಂಚರಾಜ್ಯ ಚುನಾವಣೆಯಲ್ಲಿ ಇದೇ ರೀತಿ ಅಲ್ಲಿ ಎಲ್ಲ ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಗೆಲ್ಬೇಕಾಗಿತ್ತು, ಉತ್ತರ ಪ್ರದೇಶದಲ್ಲಿ ಗೆಲ್ಲಬೇಕಾಗಿತ್ತು. ಸೊ ಅಲ್ಲಿ ಏನಾಯ್ತು, ಫಲಿತಾಂಶ ಬೇರೆ ಬಂತು. ಸೊ ಅಲ್ಲಿ ತಕ್ಷಣವೇ ಕಾಂಗ್ರೆಸ್ ಅಲ್ಲಿ ಪ್ರತಿಭಟನೆ ಮಾಡಬೇಕಾಗಿತ್ತು. ಅವರು ಪಂಜಾಬ್ ಹರಿಯಾಣ ಚುನಾವಣೆ ಸಿದ್ಧ ಆದ್ರು. ಪಂಜಾಬ್ ಹರಿಯಾಣ ರೆಡಿ ಆದ್ಮೇಲೆ ಮತ್ತೆ ಆ ಜಮ್ಮು ಕಾಶ್ಮೀರ ಮತ್ತು ಚಂಡೀಗಢ ಚುನಾವಣೆ ಸಿದ್ಧ ಆದ್ರು. ಈ ಚುನಾವಣೆಗೆ ನಂತರ ಏನಾಯ್ತು, ಮತ್ತೆ ಡೆಲ್ಲಿ ಚುನಾವಣೆ ರೆಡಿ ಆಗ್ತು. ಈಗ ಆಗ್ಲೇ ಇನ್ನೊಂದು ಬಿಹಾರ ಚುನಾವಣೆಗೆ ರೆಡಿ ಆಗ್ತದೆ. ಅಂದ್ರೆ ಸಾರಿ, ಜಾರ್ಖಂಡ್ ಚುನಾವಣೆ ಆಗ್ಲೇ ನಂಗೆ ಅದು ನೆನಪಾಗ್ಲಿಲ್ಲ. ಜಾರ್ಖಂಡ್ ಜಾರ್ಖಂಡ್ ಚುನಾವಣೆಗೆ ರೆಡಿ ಆಯ್ತು. ಜಾರ್ಖಂಡ್, ಜಮ್ಮು ಕಾಶ್ಮೀರ ಈ ಚುನಾವಣೆಗೆ ರೆಡಿ ಆಯ್ತು. ಸೊ ಇಲ್ಲಿ ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, Easy Election Commission of India ದಾಂಧಲೆ ಮಾಡ್ತಾ ಇದೆ ಅಂತ ಗೊತ್ತು, ವೋಟರ್ ಲಿಸ್ಟ್ ನ ಕಿತ್ತಾಕ್ತಾ ಇದೆ ಅಂತ ಗೊತ್ತು, ಮತ್ತು ಡಾಟಾವನ್ನ ಕೊಡಲ್ಲ ಅಂತ ಗೊತ್ತು. ಆದ್ರೂ ವಿರೋಧ ಪಕ್ಷಗಳು ಯಾಕೆ ಹೋಗಿ ಎಲೆಕ್ಷನ್ ನಿಂತ್ಕೋತವೆ? ಯಾಕೆ ಅವ್ರು ಹೋಗ್ಲಿ ಹೋಗಿ ಗೊತ್ತು ಅವ್ರಿಗೆ ನಾವು ಸೋಲ್ತೀವಿ ಅಂತ ಗೊತ್ತು, ಮತ್ತು ನಮ್ಮನ್ನು ಸೋಲಿಸಲಾಗುತ್ತೆ, ಸೋಲ್ತೀವಿ ಅಲ್ಲ ಸೋಲಿಸಲಾಗುತ್ತೆ ಅಂತ ಗೊತ್ತು. ಆದ್ರೂ ವಿರೋಧ ಪಕ್ಷಗಳು ಯಾಕೆ ಎಲೆಕ್ಷನ್ ನಿಂತ್ಕೋತಾರೆ? ಇದಕ್ಕೆ ಕಾರಣ ಏನು? ಮತ್ತು ಇವತ್ತು ನಿನ್ನೆ ರಾಹುಲ್ ಗಾಂಧಿ ಮಾತನಾಡ್ತಾ ಇದ್ದಾರೆ, ಆರನೇ ತಾರೀಕು ಫೆಬ್ರವರಿ ಆರನೇ ಆರನೇ ಏಳನೇ ತಾರೀಕು ಮಾತಾಡ್ತಾ ಇದ್ದಾರೆ. ಇದುವರೆಗೂ ಯಾಕೆ ರಾಹುಲ್ ಗಾಂಧಿ ಮಾತಾಡ್ಲಿಲ್ಲ? ಅವ್ರಿಗೆ ಗೊತ್ತಿರ್ಲಿಲ್ವಾ ಇದು? ಈ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸಾಕಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ದಾಂಧಲೆ ಏನೇನು ಅಂತ ಹೇಳಿ. ಆದ್ರೂ ಯಾಕೆ ಅವ್ರು ಇವತ್ತು ವಿರೋಧ ಪಕ್ಷಗಳು ಮಾತನಾಡುವಾಗೆ ಯಾಕೆ ಯಾರು ಮಾತಾಡ್ತಿಲ್ಲ? ಬರೀ ಇ ವಿ ಎಂ ದಾಂಧಲೆ ಅಂದ್ರೆ ಎಲ್ಲರೂ ಅದನ್ನ ಟೀಕೆ ಮಾಡ್ತಾರೆ ಸರಿ, ಆದ್ರೆ ಇಡೀ ಬಹು ಬಹು ಕಡೆಯಿಂದ ಬಹು ಆಯಾಮದಿಂದ ಬಹು ಆಯಾಮದಿಂದ ಒಂದು ಚುನಾವಣೆನ ಕ್ಯಾಪ್ಚರ್ ಮಾಡಲಾಗಿದೆ, ಬೂತ್ ಕ್ಯಾಪ್ಚರ್ ಮಾಡಲಾಗಿದೆ, ಇಡೀ ಎಲೆಕ್ಷನ್ ಕಮಿಷನ್ ಕ್ಯಾಪ್ಚರ್ ಮಾಡಲಾಗಿದೆ. ಸೊ ಇದ್ರ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಗಿತ್ತು? ನಮಗೆ ನೆನಪಾಗ್ಬೇಕಾಗಿದ್ದು ಯಾರು ಅಂದ್ರೆ ಈ ದೇಶದ ಒಬ್ಬ ದೊಡ್ಡ, ನಮ್ಮ ದೇಶದ ದೊಡ್ಡ ಬಂಡುಕೋರ ಯಾ ಹಠವಾದಿ ಯಾರು ಅಂತಂದ್ರೆ ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿಯ ರೀತಿ ನಾವು ಕೂತ್ಕೋಬೇಕಾಗಿದೆ. ಮಹಾತ್ಮ ಗಾಂಧಿ ಏನ್ ಮಾಡ್ತಾರೋ, ನಾನ್ ಒಬಿಡಿಯನ್ಸ್, ನಾನ್ ಕೋಆಪರೇಷನ್, ಇದು ಸೂತ್ರ ಅವ್ರದ್ದು, ಮೋದಿ ಗಾಂಧಿ ಅವ್ರದ್ದು. Non cooperation, non obedience. Rahul Gandhi, Akhilesh Yadav, ಈ ರೀತಿ ಎಲ್ಲ ವಿರೋಧ ಪಕ್ಷಗಳು ಒಟ್ಟಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮುಂದೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಒಳಗೂ ಹೋಗ್ಬಾರ್ದು, ಆಚೆನೇ ಬರಬಾರ್ದು, ಒಳಗೂ ಹೋಗ್ಬಾರ್ದು, ಆಚೆ ಬರಬಾರ್ದು. ಈ ರೀತಿ non cooperation, non obedience. Non obedience ಅಂದ್ರೆ ನಾವು ಒಪ್ಪಲ್ಲ, ಅಸಹಕಾರ ಅದು. ಈ ಈ ಚಳುವಳಿಯನ್ನ ಯಾಕೆ ಮಾಡ್ಲಿಲ್ಲ? ಬ್ರಿಟಿಷರನ್ನ ಗಾಂಧಿ ಓಡಿಸಿದ್ದೇ ಹೀಗೆ, ನಾನ್ ಒಬಿಡಿಯನ್ಸ್, ನಾವು ನಿಮ್ಗೆ ವಿಧೇಯರಾಗಿರೋಲ್ಲ. ಈ ರಾಹುಲ್ ಗಾಂಧಿ ಯಾಕೆ ಚುನಾವಣಾ ಆಯೋಗಕ್ಕೆ ವಿಧೇಯರಾಗಿರ್ಬೇಕು? ಅಖಿಲೇಶ್ ಯಾದವ್ ಯಾಕೆ ಚುನಾವಣಾ ಆಯೋಗಕ್ಕೆ ವಿಧೇಯರಾಗಿರ್ಬೇಕು? ಶರದ್ ಪವಾರ್ ಯಾಕೆ ಚುನಾವಣಾ ಆಯೋಗಕ್ಕೆ ವಿಧೇಯರಾಗಿರ್ಬೇಕು? ಗುಲಾಮನ ಇವರು ಇವರೆಲ್ಲ ಅವ್ರಿಗೆ ಚುನಾವಣಾ ಆಯೋಗಕ್ಕೆ ಗುಲಾಮರ ಇವರು ಎಲ್ಲ ಇವರು ಯಾಕೆ ಇಷ್ಟೊಂದು ಎದುರ್ಕೋತಾರೆ ಇವರು? ಚುನಾ ರಾಜೀವ್ ಕುಮಾರ್ ಆಚೆ ಬರಬಾರ್ದು ಕಚೇರಿಯಿಂದ, ಕಚೇರಿ ಒಳಗೆ ಹೋಗ್ಬಾರ್ದು. ಈ ರೀತಿ ಮಾಡಿದಿದ್ರೆ ಇದಕ್ಕೊಂದು ಪರಿಹಾರ ಸಿಕ್ತಿತ್ತು. So we should we should never forget we should never forget Gandhi, Gandhism, Gandhism, goondaism ಅಲ್ಲ, ಗಾಂಧಿಯಿಸಮ್. ಗುಂಡಾಯಿಸಮ್ ಅದೇನು ಆಗಲ್ಲ. Gandhism, non non violence, non cooperation, non obedience. Non obedience ಇದೆಯಲ್ಲ, ಅದು ಈ ದೇಶದ ರಾಜಕಾರಣಿಗಳನ್ನ, ಈ ದೇಶದ ಸರ್ವಾಧಿಕಾರಿಗಳನ್ನ, ಈ ದೇಶದ ದುರಹಂಕಾರಿ ಅಧಿಕಾರಿಗಳನ್ನ ಮಟ್ಟ ಹಾಕೋದಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಗಾಂಧಿಯಿಸಮ್ ಅಂದ್ರೆ ಅದು ನಾನ್ ಒಬಿಡಿಯನ್ಸ್. ನಾವು ನಾವ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು? ನಾವು ಟ್ಯಾಕ್ಸ್ ಕಟ್ತಾನೆ ಇದೀವಿ. ಈಗ ನೋಡಿ, ನಾನು ಇವತ್ತು ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ದಾರೆ.
ಮೆಟ್ರೋ ರೇಟ್, ಮೆಟ್ರೋ ನಿರ್ಮಾಣ ಮಾಡೋದು ಯಾರಿಂದ ಸ್ವಾಮಿ? ಯಾರು ಯಾರ ದುಡ್ಡಿಂದ ಮಾಡ್ತಾರೆ? ಮೆಟ್ರೋ ರೇಟ್ ಕನ್ಸ್ಟ್ರಕ್ಷನ್ ಆಗೋದು ಕರ್ನಾಟಕ ಸರ್ಕಾರ ಐವತ್ತೇಳು ಪರ್ಸೆಂಟ್ ಕಟ್ಟುತ್ತೆ, ಐವತ್ತೆರಡು ಪರ್ಸೆಂಟ್. ಉಳಿದದ್ದು ಸೆಂಟ್ರಲ್ ಗೌರ್ಮೆಂಟ್ ಕಟ್ಟುತ್ತೆ. ಅಂದ್ರೆ ಅತಿ ಹೆಚ್ಚು ಪರ್ಸೆಂಟ್ ದುಡ್ಡು ಕೊಡ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ. ನೆಕ್ಸ್ಟ್ ರಾಜ ಇನ್ನೊಂದು ಉಳಿದದ್ದು ಕೇಂದ್ರ ಸರ್ಕಾರ. ಸೊ ಎರಡೂ ಸರ್ಕಾರಗಳಿಗೆ ಹಣ ಎಲ್ಲಿಂದ ಬರೋದು? ಜನರಿಂದ ಬರೋದು. ಸೊ ಇವರು ಮೆಟ್ರೋ ಕೊಡ್ತಾ ಇರೋದು ಯಾರಿಗೋಸ್ಕರ? ಜನರಿಗೋಸ್ಕರ. ನಮ್ಮ ಪ್ರಜಾಪ್ರಭುತ್ವ ಅಂದ್ರೆ ಏನು? ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ. ಅಂದ್ರೆ ನಮ್ಮ ಹಣವನ್ನ ತೆಗೆದುಕೊಂಡು ನಮ್ಮ ಮೆಟ್ರೋ ಯೋಜನೆ ಕೊಟ್ಟು ಕಾಂಟ್ರಾಕ್ಟರ್ನ ಚೆನ್ನಾಗಿ ದಪ್ಪ ಮಾಡಿ ತುಪ್ಪ ಹಾಲು ಬೆಣ್ಣೆ ತಿನ್ನಿಸಿ ಅವನಿಗೆ, ಅವನ ಹೆಂಡತಿ ಮಕ್ಕಳಿಗೆ ಒಡವೆ ಬಂಗಾರ ಸಿಂಗಾರ ಹಾಕಿ ಅವ್ರ ಹೆಂಡತಿ ಮಕ್ಕಳು ಬೀದಿಲಿ ಆ ಪಬ್ಬಲ್ಲಿ ಕುಣಿತ ಡ್ಯಾನ್ಸ್ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟು, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ಕೊಳಕ್ ಅವಕಾಶ ಮಾಡಿಕೊಟ್ಟು, ಪ್ರಾಜೆಕ್ಟ್ಗಳನ್ನ ಕೊಟ್ಟು ಪ್ರಾಜೆಕ್ಟ್ಗಳನ್ನ ಕೊಟ್ಟು ನಾವು ವ್ಯವಹಾರ ಮಾಡ್ತೀವಿ. ವ್ಯವಹಾರ, ಬಿಸ್ನೆಸ್. ನನಗನ್ಸುತ್ತೆ ಈ ದೇಶವನ್ನ ಯಾರೋ ರಾಜಕಾರಣಿಗಳು, ಯಾರೋ ಗ್ಯಾಂಗ್ಸ್ಟರ್ಗಳು ಆಳ್ತಾ ಇದ್ದಾರೆ. ಗ್ಯಾಂಗ್ಸ್ಟರ್, ಗ್ಯಾಂಗ್ ಗ್ಯಾಂಗ್ ನಡೆಸ್ತಾ ಇದೆ ಈ ದೇಶವನ್ನ ಅನ್ನಿಸ್ತಾ ಇದೆ. ಕರ್ನಾಟಕದಲ್ಲಿ ಒಬ್ಬ ಗ್ಯಾಂಗ್ಸ್ಟರ್ ಇದ್ದಾನೆ, ದೇಶದಲ್ಲಿ ಒಬ್ಬ ಗ್ಯಾಂಗ್ಸ್ಟರ್ ಇದ್ದಾನೆ. ಇವ್ರು ಇಷ್ಟ ಬಂದಂಗೆ ದೇಶ ನಡೆಸ್ತಾರೆ. ನಿಮ್ಗೆ ಮೆಟ್ರೋ ರೇಟ್ ಜಾಸ್ತಿ ಮಾಡೋದಕ್ಕೆ, ಬಸ್ ರೇಟ್ ಜಾಸ್ತಿ ಮಾಡಿದಾಗ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರು, ಹೌದು ಹೌದು, ವಿರೋಧ ಪಕ್ಷವಾಗಿ ಮಾಡ್ಬೇಕು. ಆದ್ರೆ ಮೆಟ್ರೋ ರೇಟ್ ಜಾಸ್ತಿ ಮಾಡೋದಕ್ಕೆ ಏನು, ಅದಕ್ಕೆ ಪ್ರತಿಭಟನೆ ಯಾಕೆ ಮಾಡ್ತೀರಾ? ಮೆಟ್ರೋ ರೇಟ್ ಅದು ಸಮಿತಿ ಮಾಡಿದ ಕೇಂದ್ರ ಸರ್ಕಾರ, ಆ ಸಮಿತಿಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು, ಮೆಟ್ರೋ ಇಡೀ ಆಫೀಸು ಬದ್ಧವಾಗಿರೋದು ಕೇಂದ್ರ ಸರ್ಕಾರಕ್ಕೆ. ಹಾಗಾದ್ರೆ ರಾಜ್ಯ ಸರ್ಕಾರಕ್ಕೆ ಐವತ್ತೆರಡು ಪರ್ಸೆಂಟ್ ಮಣ್ಣು ಕೊಟ್ಟುಬಿಟ್ಟು ಮಣ್ಣು ತಿಂತಾ ಇದ್ದೀರಾ, ಮಣ್ಣು ತಿಂತಾ ಇದ್ದೀರಾ ನೀವು. ನಿಮ್ ಕಂಟ್ರೋಲ್ ಇಲ್ವಾ? ಕಂಟ್ರೋಲ್ ಇಲ್ಲದ ಮೇಲೆ ಯಾಕೆ ಮಾಡ್ತೀರಾ? ಬೇಡ ಬಿಡಿ ಮಂಟು ಮೆಟ್ರೋ, ನಮ್ಗೆ ಜನ ಹಂಗೆ ಓಡಾಡ್ತಾರೆ. ಜನ ಮೊದ್ಲಿದ್ರಲ್ಲ, ಮೆಟ್ರೋ ಇಲ್ದೇನೆ ಇರ್ಲಿಲ್ವಾ? ಯಾಕೆ ಅದು ಅಷ್ಟೊಂದು ಸಾವಿರಾರು ಕೋಟಿ ರೂಪಾಯಿ ವೇಸ್ಟ್ ಮಾಡ್ತೀರಾ? ಮತ್ತು ನಮ್ ಜನರ ಜಾಗ ಎಲ್ಲ ಕಿತ್ಕೊಂಡು ಹಾಳು ಮಾಡ್ತೀರಾ? ಈ ದೇಶದ, ಈ ಸಾರಿ, ಈ ಬೆಂಗಳೂರಿನ ಸೌಂದರ್ಯವನ್ನ ಯಾಕೆ ಹಾಳು ಮಾಡ್ತೀರಾ ನೀವು? ಯಾಕೆ ಮತ್ತೆ ಜನರ ಜಾಗವನ್ನ ಕಿತ್ಕೊಂಡು ಅದನ್ನೆಲ್ಲ ಒಡೆದಾಕಿ ಯಾಕೆ ಹಾಳು ಮಾಡ್ತೀರಾ? ಈ ಜ ಈ ನಗರ ಸೌಂದರ್ಯವನ್ನ ಯಾಕೆ ಹಾಳು ಮಾಡ್ತೀರಾ? ಈ ಸ ಮತ್ತೆ ನಿಮ್ ಬೆಂಗಳೂರಲ್ಲಿ ನಿಮ್ಗೆ ಎಲ್ರಿಗೂ ಏರ್ ಪೊಲ್ಯೂಷನ್ ಆಗಿ ಎಲ್ರಿಗೂ ಕಾಯಿಲೆ ಬಂದಿದೆ, ಬರ್ತಾನೆ ಇದೆ, ಏರ್ ಪೊಲ್ಯೂಷನ್ ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಬೆಂಗಳೂರು ನಡೀತಕ್ಕಂತ construction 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 construction. D K ಶಿವಕುಮಾರ್ಗೆ ಒಂದೇ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್. ಇನ್ನೊಂದು ಅವ್ರಿಗೀಗ ಅವ್ರಿಗೆ ಇನ್ನೊಂದು ಕನ್ಸ್ಟ್ರಕ್ಷನ್ ಹುಚ್ಚು ಬಂದಿದೆ. ಆ ಹುಚ್ಚು ಎಲ್ಲಿಂದ ಬಂದಿದೆ ಅಂತಂದ್ರೆ, ನನಗೆ ಇವತ್ತು ಸಿಕ್ಕ ಮಾಹಿತಿ ಏನಂತಂದ್ರೆ, ಇನ್ನೊಬ್ಬ ಕನ್ಸ್ಟ್ರಕ್ಷನ್ ಕಿಂಗ್ ಇದ್ದಾನೆ, ಇನ್ನೊಬ್ಬ ಡಾನ್ ಇದ್ದಾನೆ, ಇನ್ನೊಬ್ಬ ಇನ್ನೊಬ್ಬ ಮಟ್ಕಾ ಮಟ್ಕಾ ಕಿಂಗ್. ಆ ಮಟ್ಕಾ ಕಿಂಗ್ ನಿತಿನ್ ಗಡ್ಕರಿ. ಈ ಮಟ್ಕಾ ಕಿಂಗ್ ನಿತಿನ್ ಗಡ್ಕರಿ ಮೂವತ್ ಸಾವಿರ ಕೋಟಿ ರೂಪಾಯಿ ಕೊಟ್ಟು ಆ ಇಲ್ಲಿ ಬೆಂಗಳೂರಲ್ಲಿ ಸುರಂಗ ತೋಡ್ಬೇಕಂತೆ. ಈ ನಿತಿನ್ ಗಡ್ಕರಿದ ಕರ್ಮ ಹಣೆ ಬರ ಏನಂತಂದ್ರೆ, ಆತನ ಹಣೆ ಬರವನ್ನ ಮೋದಿನೇ ಸಿ ಎ ಜಿ ಮೂಲಕ ಆಚೆ ಹಾಕೋದು, ಹೆದರ್ಸೋದು. ಸಿ ಎ ಜಿ ಇಂದ ಏನು ಒಂದು ಕಿಲೋಮೀಟರ್ ರಸ್ತೆಗೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ, ಒಂದು ಕಿಲೋಮೀಟರ್ ರಸ್ತೆಗೆ ಮಥುರಾ ಕಾರಿಡಾರ್, ಮಥುರಾ ಕಾರಿಡಾರ್ ಒಂದು ಕಿಲೋಮೀಟರ್ಗೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ. ಎಂಥ ಎಂಥ ನಿತಿನ್ ಗಡ್ಕರಿ, ಎಂಥ ಆರ್ ಎಸ್ ಎಸ್ ನ ಸಂಜಾತ, ಎಂಥ ಆರ್ ಎಸ್ ಎಸ್ ನ ಪುಂಗ ಇವನು, ಆಯ್ತಾ? ಈಗ ಈಗ ಬೆಂಗಳೂರಿನಲ್ಲಿ ಮೂವತ್ ಸಾವಿರ ಕೋಟಿ ಕೊಟ್ಟು ನಾನು ಸುರಂಗ ತೋಡ್ತೀನಿ, ನನ್ನ ಮಹತ್ವಾಕಾಂಕ್ಷಿ ಪ್ರಾಜೆಕ್ಟ್ ಅಂತೇಳಿ ಮೂವತ್ ಸಾವಿರ ಕೋಟಿ ಕೊಟ್ರೆ ಹತ್ತು ಪರ್ಸೆಂಟ್ ದುಡ್ಡು ಬಂದ್ರು ಕೂಡ ಎಷ್ಟು ದುಡ್ಡು, ಸಾವಿರ ಕೋಟಿ ಆಗುತ್ತೆ. ಅದಕ್ಕೆ ನಮ್ಮ ಈ ನಮ್ಮ don Bengaluru don, Bengaluru Bengaluru don, Bengaluru development don, ಅವ್ರು ಯಾಕೆ ಮಾಡ್ಬೇಕು, ನಾನೇ ಮಾಡ್ತೀನಿ, ನಿಮ್ಗೆ ಏನ್ ಕೊಡ್ಬೇಕು ನಾನೇ ಕೊಡ್ತೀನಿ ಅಂತೇಳಿ ಒಳ್ಳೊಳಗೆ ಹೋಗಿ, ಒಂಟೆಂಟಿಯಾಗಿ ಹೋಗಿ, ಒನ್ ಟ್ವೆಂಟಿಯಾಗಿ ಹೋಗಿ, ಒನ್ ಟ್ವೆಂಟಿಯಾಗಿ ಪಾರ್ಕಲ್ಲಿ ಲವರ್ಸ್ ಭೇಟಿ ಮಾಡಿ ಲವ್ ಅಫೇರ್ ಪ್ರಪೋಸಲ್ ಮಾಡ್ತಾರಲ್ಲ, ಹಂಗೆ ನಾನು ಬೆಳಗ್ಗೆ ಕಬ್ಬನ್ ಪಾರ್ಕಲ್ಲಿ ನೋಡಿದಾಗ ಕಣ್ಣಲ್ಲಿ ನೋಡಕ್ಕಾಗಲ್ಲ, ಅಷ್ಟ್ರ ಮಟ್ಟಿಗೆ ಲವ್ ಅಫೇರ್ ನಡೀತಾ ಇರುತ್ತೆ. ಸೊ ಹಂಗೆ ಮೋದಿನ ಹೋಗಿ ತಪ್ಕೊಂಡು D K Shivakumar love proposal ಮಾಡಿ, ಆ ಇವತ್ತು ನೀನೇನು ಇಪ್ಪತ್ತು ಫೆಬ್ರವರಿ ಹದಿನಾಲ್ಕು ಬರ್ತಾ ಇದೆ Valentine's Day, my Valentine Modi, my Valentine Modi ಅಂತೇಳಿ ಡಿ ಕೆ ಶಿವಕುಮಾರ್ ತಪ್ಕೊಂಡು ಮುತ್ಕೊಟ್ಟು ಮೂವತ್ ಸಾವಿರ ರೂಪಾಯಿ, ಆ ಮೂವತ್ ಸಾವಿರ ಕೋಟಿ ರೂಪಾಯಿ ಟಿಪ್ಸ್ ಅವ್ರಿಗೆ ಇಷ್ಟು, ಇವ್ರಿಗೆ ಇಷ್ಟು. ಆ ನೋಡಿ, ಇದು ನಮ್ಮ ದೇಶವನ್ನ ಕಟ್ಟಿ ಆಳಿದಂತಹ ನಾಯಕರುಗಳಿಗೆ ಆಳಿದರೆ. ಗೋಪಾಲ್ ಕೃಷ್ಣ ಗೋಖಲೆ ಅವ್ರು ಹೇಳ್ತಾರೆ, ನಾನು ಟ್ರಾಮ್ ಕಾರಲ್ಲಿ ಓಡಾಡಲ್ಲ, ಟ್ರಾಮ್ ಕಾರಲ್ಲಿ ಓಡಲ್ಲ, ನಾನು ಗಾಡೀಲಿ ಓಡಾಡ್ತಾ ಇದ್ದೀನಿ, ಸಾರ್ವಜನಿಕವಾಗಿರೋರು ಇಷ್ಟೆಲ್ಲ ದುಂದು ವೆಚ್ಚ ಮಾಡಬಾರ್ದು. ಎಲ್ಲಿ ಗೋಪಾಲ್ ಗೋಖಲೆ ನಿಮಿಷಕ್ಕೊಂದು ಬಣ್ಣ ಡ್ರೆಸ್ ಚೇಂಜ್ ಮಾಡೋ ಎಲ್ಲಿ ಮೋದಿ? ಆ ಈ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದಲ್ಲಿ ಇತ್ಕೊಂಡು ಆ ಒಮ್ಮೊಮ್ಮೆ ಬಿಜೆಪಿ ಅನುಕೂಲ ಆಗೋ ಹಾಗೆ, ಆರ್ ಎಸ್ ಎಸ್ ಅಜೆಂಡಾಗ ಅನುಕೂಲ ಹಾಗೆ ನೀತಿಗಳನ್ನು ಕೊಡ್ತಾ, ಹೇಳಿಕೆಗಳನ್ನು ಕೊಡ್ತಾ, ಕುಂಭಮೇಳ ಮುಳುಗ್ತಾ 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 ಮುಳುಗ್ತಾ, ತಾನೂ ಮುಳುಗ್ತಾ, ಕಾಂಗ್ರೆಸ್ನೂ ಮುಳುಗಿಸ್ತಾ, ರಾಜ್ಯವನ್ನು ಮುಳುಗಿಸ್ತಾ ಇದೆ. ಜೈ ಡಿ ಕೆ, ಜೈ ಡಿ ಕೆ, ಜೈ ಮೋದಿ, ಜೈ ಗಡ್ಕರಿ, ಜೈ ಜೈ ಜೈ. ಇದೆಲ್ಲ ನೋಡ್ತಾ ಕೂತ್ಕೊಂಡಿರೋ ಜನರಿಗೂ ಜೈ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.